ಉಂಗುರದ ಅನುಭವ. ಅಂದು ಶನಿವಾರ ಸೆವೆಂತ್ ನವೆಂಬರ್ ಎರಡು ಸಾವಿರದ ನಾಲ್ಕು. ಬೆಳಿಗ್ಗೆ ನನ್ನ ಸೊಸೆ ಅನಿತಾಗೆ ತರಕಾರಿ ಕೊಚ್ಚಿಕೊಟ್ಟು ನಾಸ್ತಾ ತಯಾರು ಮಾಡಲು ಸಹಾಯ ಮಾಡಿದೆ. ಎಂದಿನಂತೆ ನನ್ನ ಉಂಗುರವನ್ನು ನನ್ನ ಕುತ್ತಿಗೆಯಲ್ಲಿರುವ ಗೌರಿದಾರಕ್ಕೆ ಪೋಣಿಸಿದೆ. ಬಟ್ಟೆಗೆ ಸೋಪ್ ಹಚ್ಚುವಾಗ, ಸಣ್ಣ ಪಾತ್ರೆಗಳನ್ನು ತೊಳೆಯುವಾಗ ಜಾಗ್ರತೆ ತೆಗೆದುಕೊಳ್ಳುವ ಪದ್ಧತಿ. ದಾದರ್ ಉಪಾಸನೆಗೆ ಹೋಗುವವರಿದೆ ಎಂದು ಹತ್ತು ಗಂಟೆಗೆ ನನ್ನ ನಿತ್ಯದ ಉಪಾಸನೆಗೆ ಕುಳಿತೆ. ಸಾಧಾರಣ ಎರಡು ಎರಡೂವರೆ ಗಂಟೆ ಹಿಡಿಯುತ್ತದೆ. ಊಟ ಮುಗಿಸಿ ವಾಮಕುಕ್ಷಿ ಅರ್ಧ ಗಂಟೆ ಮಾಡಿ ಚಹಾ ಕುಡಿದು ದಾದರ್ Kannada ಉಪಾಸನೆಗೆ ನಾವಿಬ್ಬರೂ ಹೋದೆವು. ನನ್ನ ಮಿಸ್ಟರ್ ಮತ್ತು ನಾನು Kannada ಉಪಾಸನೆಗೆ ನಾವಿಬ್ಬರು ಹೋದೆವು. ಶ್ರೀ Aniruddha ಉಪಾಸನೆ ಮುಗಿದ ಮೇಲೆ ಶ್ರೀಯುತ ಬಾಲಚಂದ್ರ ರೈ ಅವರು Sadguru ಗಳ ಮರಾಠಿ ಪ್ರವಚನವನ್ನು Kannada ದಲ್ಲಿ ತುಂಬ ಚೆನ್ನಾಗಿ ಮನದಟ್ಟಾಗಿ ಮಾಡುತ್ತಾರೆ. ಅದನ್ನು ಏಕಾಗ್ರವಾಗಿ ಕೇಳುತ್ತಿದ್ದಾಗ ಸಹಜವಾಗಿ ಕೈ ಬೆರಳು ಮುಟ್ಟಿದಾಗ ಉಂಗುರವಿಲ್ಲದ್ದು ಅರಿವಾಯಿತು. ಗೌರಿದಾರಕ್ಕೆ ಇಲ್ಲವೆಂದು ಗೊತ್ತಾಯಿತು. ಅಸ್ವಸ್ಥ ಮನದಿಂದ ಪ್ರವಚನ ಮುಗಿದೊಡನೆ ಬಾಪುರವರ ಪಾದುಕೆ ಪ್ರಸ್ಥಾನ ಮಾಡುವ ಮೊದಲೇ ನಮಸ್ಕಾರ ಮಾಡಿ, Bapu ನನ್ನನ್ನು ಕ್ಷಮಿಸಿರಿ, ಏನೋ ಪ್ರಾಬ್ಲಮ್ ಆಗಿದೆ, ಮನೆಗೆ ಹೋಗಬೇಕಾಗಿದೆ ಎಂದು ದೂರದಿಂದಲೇ ಹೇಳಿಕೊಂಡು ನಮಸ್ಕಾರ ಮಾಡಿದೆ. ಟ್ಯಾಕ್ಸಿ ಮಾಡಿ ಮನೆಗೆ ಹೊರಟೆವು. ಏನೋ ವಿಚಾರ ಮಾಡುತ್ತಿದ್ದೆ. ಉಪಾಸನೆಗೆ ಹೋಗುವಾಗ ಟ್ಯಾಕ್ಸಿಯಲ್ಲಿ ಬಿದ್ದಿರಬಹುದೇ? ಮನೆಯಲ್ಲಿ ನಾನೇನಾದರೂ ಜೋಕೆಯಾಗಿ ಇಟ್ಟಿದ್ದೆನೋ? ಮನೆಯಲ್ಲಿ ಕೆಲಸ ಕೆಲಸದವನು ಕೆಲಸದವನಿಗೆ ಸಿಕ್ಕಿರಬಹುದೇ? ಒಂದೇ ಎರಡೇ ಅನೇಕ ವಿಚಾರಗಳಿಂದ ಹೈರಾಣವಾಗಿದೆ. ಮನೆ ಮುಟ್ಟಿ ಎಲ್ಲೆಡೆ ಹುಡುಕಿದೆವು. ದೇವರ ಮಂಟಪ, ವಾಷಿಂಗ್ ಮಷಿನ್, ಕಿಚನ್ ಪ್ಲಾಟ್ಫಾರ್ಮ್ ಕೆಳಗೆ ಎಲ್ಲೆಡೆ ಕಸಬರಿಗೆ ಜಾಡು ಹಿಡಿದು ಕಸ ತೆಗೆ ಹುಡುಕಿದೆ. ಯಾವ ಆಸೆಯೂ ಇರಲಿಲ್ಲ. ಏಕೆಂದರೆ ಬೆಳಿಗ್ಗೆ ನಮ್ಮ ಸೀತಾಪಾಚಿಯವರನ್ನು ಅವರು ಪಾರ್ಕಿನ್ಸನ್ ರೋಗದಿಂದ ವಿಕಲಾಂಗರಾಗಿ ಹಾಸಿಗೆ ಹಿಡಿದಿದ್ದರು. ಅವರನ್ನು ನೋಡಿಕೊಳ್ಳಲು ಡೇ ಡ್ಯೂಟಿ ಮಾಡುವ ಲಕ್ಷ್ಮೀಬಾಯಿ ಕಸ ಹುಡುಗಿ ಬಾಪುಗೆ ಧೂಪ ಹಾಕುತ್ತಾಳೆ. ಮಧ್ಯಾಹ್ನ ಕೆಲಸದವ ಕಸ ಹುಡುಗಿ ಪೋಚಾ ಕೂಡ ಮಾಡುತ್ತಾನೆ. ಅವರಿಬ್ಬರನ್ನು ಕೇಳಿದರೂ ಸಂಕಟ, ಕೇಳದಿದ್ದರೂ ಸಂಕಟ. ಅದುವರೆಗೆ ನನ್ನ ಮಿಸ್ಟರ್ ಎಲ್ಲ ಕಡೆ ತಾಳ್ಮೆ ಇಲ್ಲದೆ ಹುಡುಕಿದ್ದೇ ಹುಡುಕಿದ್ದು. ಬಟ್ಟೆಯ ಕಪಾಟನ್ನು ಕೆದಕಿ ಬಟ್ಟೆಗಳನ್ನೆಲ್ಲ ಅಸ್ತವ್ಯಸ್ತ ಮಾಡಿದ್ದರು. ಮೇಲೆ ನನಗೆ ಲೆಕ್ಚರ್ ಕೂಡ ಬಿಟ್ಟರು. ನೀವು ಹೆಂಗಸರೆಲ್ಲ ಕೇರ್ಲೆಸ್, ಬೆಲೆಯುಳ್ಳ ವಸ್ತುಗಳನ್ನು ಜಾಗರೂಕತೆ ಜಾಗರೂಕತೆಯಿಂದ ಇಡುವುದು ಗೊತ್ತಿಲ್ಲ. ಆ ವಜ್ರದ ಉಂಗುರ ಏಕೆ ಹಾಕಬೇಕು ಹಾಕಬೇಕಿತ್ತು, ಬೇರೆ ಇರಲಿಲ್ಲವೇ ಎಂದು ಹಾಗೆ ಹೀಗೆ ಜೋರು ಮಾಡುತ್ತಿದ್ದರು. ಆಯತ ಸಿಕ್ಕ ಚಾನ್ಸ್, ಹೆಂಡತಿಯನ್ನು ಹ್ಯುಮಿಲಿಯೇಟ್ ಮಾಡಿದ ಗಂಡ ಈ ಪ್ರಪಂಚದಲ್ಲಿ ಇಲ್ಲವೇ ಇಲ್ಲ.
ಮುಖ್ಯವಾಗಿ ಆ ವಜ್ರದ ಉಂಗುರ ನಮ್ಮ ಸೀತಾಪಚ್ಚಿ ಮೂಗೋಲಿ ಮಾವಶಿ ಚಿಕ್ಕಮ್ಮ ಅಂತವರು ನನ್ನ ಮೊಮ್ಮಗಳು ಕರಿಷ್ಮಾಗೆ ಅವಳ ಬರ್ತ್ಡೇಗೆ ಉಡುಗೊರೆ ಕೊಟ್ಟಿದ್ದರು. ನಾನು ಮೊದಲ ದಿನ ಒಂದು ಫಂಕ್ಷನ್ಗೆ ಹೋಗುವಾಗ ಹಾಕಿಕೊಂಡಿದ್ದೆ. ಬಂದೊಡನೆ ತೆಗೆದಿಡಲು ಆಲಸ್ಯ ಮತ್ತು ಮರೆವು, ಇದು ನನ್ನ ಅಪರಾಧ, ದೊಡ್ಡ ಅಪರಾಧ. ಮತ್ತೆ ಒಂದೆಡೆ ಕುಳಿತು ವಿಚಾರ ಮಾಡಿದಾಗ ಕಿಚನ್ ಪ್ಲಾಟ್ಫಾರ್ಮ್ ಹತ್ತಿರ ಕೆಳಗೆ ಇಡುವ ರಗಡ ಹತ್ತಿರ ಕುಳಿತು ಈಳಿಗೆಯ ಮೇಲೆ ತರಕಾರಿ ಕೊಚ್ಚಿಕೊಟ್ಟಿದ್ದು ನೆನಪಾಯಿತು. ಆಸೆ ಇಲ್ಲದೇ ಇದ್ದರೂ ಸಮಾಧಾನಕ್ಕೆಂದು ಕಸಬರಿಗೆ ಹಿಡಿದು ರಗಡಾದ ಹತ್ತಿರ ರಗಡ ರುಬ್ಬುಗುಂಡೆ ಸಮಾಧಾನಕ್ಕೆಂದು ಕಸಬರಿಗೆ ಹಿಡಿದು ರಗಡಾದ ಹತ್ತಿರ ಎರಡನೆಯ ಸಲ ಕಸವು ತೆಗೆದೆ. ಏನೋ ಚಕ್ಕನೆ ಹೊಳೆಯಿತು. ಕೈ ಹಾಕಿ ತೆಗೆದರೆ ಉಂಗುರ. ಕಣ್ಣಲ್ಲಿ ನೀರು ಬಂತು. ಕೃತಜ್ಞತೆಯಿಂದ ಪರಮಾತ್ಮ ತ್ರಯಿಗೆ ಉದಂಡ ನಮಸ್ಕಾರ ಮಾಡಿದೆ. ಎಷ್ಟೊಂದು ಸಂಕಟದಿಂದ ನನ್ನನ್ನು ಇಷ್ಟು ಬೇಗ ಪಾರು ಮಾಡಿದೆ Bapu ಎಂದು ನನ್ನ ತಂದೆ ತಾಯಿ, ನನ್ನ ರಕ್ಷಕ, ನನ್ನ Sadguru, ನನ್ನ ಪಾಲಿನ ದೇವರು, ನ ಅನ್ಯಂ ಜಾನೆ ನ ನೈವ ಜಾನೆ ನ ಜಾನೆ, ಈ ಸಂಕಟದಿಂದ ಬಿಡಿಸಪ್ಪ ಎಂದು ನಾನು ಬೇಡದೇ ಕೂಡ ಅವನ ಓಡಿ ಬಂದು ನನ್ನ ಸಂಕಟ ದೂರ ಮಾಡಿದ್ದ. ತುಂಬ ಹಿಂದೆ ಋಗ್ವೇದದಲ್ಲಿ ಬಾಪುರವರ ಮನೆಗೆ ಆಯಿಯೊಡನೆ ಸಂಭಾಷಣೆ ನಡೆದಾಗ ಆಯಿ ಮಿಕ್ಸರ್ ಬಗ್ಗೆ ಮಾತನಾಡುವಾಗ ರಗಡಾ ಘರಿ ठेवायचा ಕಾಡಾಯ್ಚಾ ನಾಹಿ ಎಂದು ಒತ್ತಿ ಹೇಳಿದ್ದರು. ಆ ಮಾತಿಗೆ ಮರ್ಯಾದೆ ಕೊಟ್ಟು ನಾವು ರಗಡ ಮನೆಯಲ್ಲೇ ಹಾಗೆಯೇ ಇಟ್ಟಿದ್ದೇವೆ. ಪ್ರಸಂಗ ಜರುವ ಮೊದಲೇ ಅದರ ಪರಿಹಾರದ ಪ್ರಯೋಜನೆ ಮಾಡಿ ಇಡುತ್ತಾರೆ ನಮ್ಮ ಸದ್ಗುರುಗಳು. ಇದು ಅವರು ಮಾಡುವ ಚಮತ್ಕಾರ, ಲೀಲೆ, ಯೋಗ ಯೋಗ ಅಲ್ಲ. ಇನ್ನೊಂದು ಪ್ರಾಬ್ಲಮ್ ಇದ್ದದಿಂದಲೂ ನನ್ನನ್ನು ಪಾರು ಮಾಡಿದ್ದರು ನನ್ನ ಬಾ ನನ್ನ Bapu. ಆಫೀಸ್ಗೆ ಹೋಗುವ ಗಡಿಬಿಡಿಯಲ್ಲಿ ನನ್ನ ಸೊಸೆ ಒಂದೊಂದು ಸಲ ಬೆಲೆಯುಳ್ಳ ವಸ್ತುಗಳನ್ನು ಹಾಗೆಯೇ ಬಿಟ್ಟು ಹಾಗೆಯೇ ಬಿಟ್ಟು ಹೋಗುವಾಗ ನಾನು ಅತ್ತೆಯಾಗಿ ಜೋರು ಮಾಡುತ್ತಿದ್ದೆ. ಅವಳಿಗೆ ಒಂದು ವೇಳೆ ಉಂಗುರ ಸಿಕ್ಕದಿ ಸಿಕ್ಕಿದ್ದರೆ, ಅಮ್ಮ ನೀವು ಉಂಗುರ ಜೋಕೆಯಿಂದ ಇಟ್ಟಿದ್ದರಾ ಎಂದು ಕಣ್ಣು ಮಿಟುಕಿಸಿ ನನ್ನ ಮಸ್ಕರಿ ಮಾಡಲು ಕಡಿಮೆ ಮಾಡುತ್ತಿರಲಿಲ್ಲ ಅವಳು. ಲಕ್ಷ್ಮೀಬಾಯಿ ಕೂಡ, ಕಾಯ್ ಬಾಯಿ ಬರೋಬ್ಬರ್ ವಸ್ತು ठेवायच्या ನಾಯ್ತರ ಅಮ್ಮ ಗರೀಬಾವರ ಆಳೆ ಆಯ್ಚಾನ ಎಂದು ಕೊಂಕು ನುಡಿದೇ ಇರುತ್ತಿರಲಿಲ್ಲ. ಈ ಎಲ್ಲ ಪ್ರಸಂಗಗಳಿಂದ Bapu ನನ್ನನ್ನು ಪಾರು ಮಾಡಿದ್ದರು. ಇಷ್ಟೆಲ್ಲ ಪ್ರಕರಣವಾದ ಮೇಲೆ ಸುಮ್ಮನಿರದೆ ತಲೆಯಲ್ಲಿ ಒಂದು ಶಂಕೆ ಮೂಡಿತು. ಈ ಉಂಗುರ ಕಳೆದು ಹೋಗಿದ್ದರೆ ನಮಗೆ ಎಷ್ಟು ಹಾನಿ ಆಗುತ್ತಿತ್ತು. ನನ್ನದೇ ಒಡವೆ ಆಗಿದ್ದರೆ ಒಂದು ವೇಳೆ ಅಡ್ಡಿ ಇಲ್ಲ, ನನ್ನ ಮೊಮ್ಮಗಳ ಸೊತ್ತು, ಅದು ಕೂಡ ಅಜ್ಜಿ ಕೊಟ್ಟ ಪ್ರೀತಿಯ ಉಡುಗೊರೆ. ಮತ್ತೆ ನಾವು ರಿಟೈರ್ ಆದವರ ಹತ್ತಿರ ರಿಪ್ಲೇಸ್ ಮಾಡಲು ಅಷ್ಟು ಹಣವೆಲ್ಲಿಂದ ತರುವುದು? ಅದೇ ಕಾಲಕ್ಕೆ ನಮ್ಮ ಚರ್ಖಾ ರಿಪೇರ್ ಮಾಡಲು ಯಾವಾಗಲೂ ಕರೆದೊಡನೆ ಬರುವ ಶ್ರೀಯುತ ರೇಡ್ಕರರು ಬರಲಿಲ್ಲ.
ಬೇರೊಬ್ಬ ಹರಿಓಂ ಭಕ್ತರು ಬಂದಿದ್ದರು. ಅವರು ಹೊಸಬರೆಂದು ಹೆಸರು ಕೇಳಿದೆ. माझं नाव ಬದ್ಯಾನಿ ಎಂದು, ನಾನು ಡೈಮಂಡ್ ಮರ್ಚೆಂಟ್ ರಾಕ್ಸಿ ಸಿನಿಮಾ ಹತ್ತಿರ ಶಾಪ್ನಲ್ಲಿ ಕೆಲಸ ಮಾಡುತ್ತೇನೆ ಎಂದರು ಆ ಮಹಾಶಯ. ಕೂಡಲೇ ನನ್ನ ಉಂಗುರ ತೋರಿಸಿ ಸಾಧಾರಣ ಎಷ್ಟು ಬೆಲೆ ಕಟ್ಟಬಹುದು ಎಂದು ಕೇಳಿದೆ. ತಡ ಮಾಡದೆ ಅವರು ಕಿಸೆಯಿಂದ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ತಂತಿರುವ ಒಂದು ಇನ್ಸ್ಟ್ರೂಮೆಂಟ್ ತೆಗೆದರು. ಉಂಗುರದ ಪರೀಕ್ಷೆ ಮಾಡಿ ಸಾಧಾರಣ ಹತ್ತು ಸಾವಿರ ಆಗಬಹುದು ಎಂದಾಗ ನನ್ನ ಸ್ಥಿತಿ ಏನಾಗಿರಬೇಕು? ಸಣ್ಣ ಸಣ್ಣ ಪ್ರಾಬ್ಲಮ್ಸ್ ಕೂಡ ತಡ ಮಾಡದೆ ದೂರ ಮಾಡುವ ನಮ್ಮ Bapu, ಅವನ ಈ ಲೀಲೆ ಏನು ಹೊಗಳಲಿ? ಇಂಥ ಅನುಭವಗಳ ರಾಶಿ ರಾಶಿ ಹೆಜ್ಜೆ ಹೆಜ್ಜೆಗೂ ಬರುವಾಗ ಎಲ್ಲೆಡೆ ಅವನೇ ಅವನು ತುಂಬಿ ವ್ಯಾಪಿಸಿದಾಗ ಅವನ ವ್ಯಾಪಕತ್ವ ಅನಂತ, ಅವನ ಪ್ರೇಮ, ಅವನ ಕರುಣೆ ನೆನೆಸಿ ಕಣ್ಣುಗಳು ತುಂಬಿ ಹರಿದವು. ಸಿಂಗಾಪುರದ ಟ್ರಿಪ್. ಆಗಸ್ಟ್ ನೈನ್ಟೀನ್ ನೈಂಟಿ ಏಟ್ರಲ್ಲಿ Bapu ಭಕ್ತರೊಡನೆ ನಾವು ಆನಂದಿಯ ರಥಯಾತ್ರೆಗೆ ಹೋದಾಗ ಉತ್ಸವ ಮುಗಿದ ಮೇಲೆ ಸದ್ಗುರುಗಳ ದರ್ಶನ ತೆಗೆದುಕೊಳ್ಳುವಾಗ Bapu, आम्ही गणपती झाल्यावर सप्टेंबरमध्ये सिंगापूरला चाललो, माझ्या आईला आणि आत्यांना पण बरं नसते ಎಂದೆ. ನನ್ನ ತಲೆಯ ಮೇಲೆ ಕೈ ಇಟ್ಟು ಬಿಂದಾಸ್ जाऊन या ಎಂದರು. ಮನಸ್ಸಿಗೆ ತುಂಬ ಸಮಾಧಾನವಾಯಿತು. ಟ್ವೆಲ್ತ್ ಸೆಪ್ಟೆಂಬರ್ ರಾತ್ರಿ ನಾವು ಸಾಮಾನಿನೊಡನೆ ಏರ್ಪೋರ್ಟ್ ಮುಟ್ಟಿದೆವು. ಒಳಗೆ ಮುಟ್ಟಿದಾಗ ಕೆಲವೇ ಕ್ಷಣದಲ್ಲಿ ಪ್ಯಾಸೆಂಜರ್ಸ್ ಮಧ್ಯದಲ್ಲಿ ನಿಂತಾಗ ಒಬ್ಬಳು ಏರ್ಪೋರ್ಟ್ ಎಂಪ್ಲಾಯಿ ಯೂನಿಫಾರ್ಮ್ದಲ್ಲಿದ್ದವಳು ನಮ್ಮ ಹತ್ತಿರ ಬಂದಳು. Sir, may I see your tickets please ಎಂದಳು. ಟಿಕೆಟ್ಸ್ ನೋಡಿ, oh my God, your flight has already left yesterday ಎಂದಳು. ನಮಗೆ ತುಂಬ ಶಾಕ್ ಆಯಿತು. ಟೈಮಿಂಗ್ ಘೋಟಾಳೆ ಆಗಿ ಫ್ಲೈಟ್ ತಪ್ಪಿತು, ಏನು ಮಾಡುವುದು ಎಂದು ವಿಚಾರ ಮಾಡುತ್ತಿದ್ದಾಗ ಅವಳು don't worry, I will send you by another flight ಎಂದು ತಕ್ಷಣ ಐದು ಮಿನಿಟ್ನಲ್ಲಿ ನಮಗೆ ವ್ಯವಸ್ಥೆ ಮಾಡಿಕೊಟ್ಟಳು. ಇಷ್ಟು ಪ್ಯಾಸೆಂಜರ್ಸ್ ಮಧ್ಯದಲ್ಲಿ ನಮ್ಮನ್ನು ಅವಳು ಹೇಗೆ ಲಕ್ಷಿಸಿದಳು? ಇದೊಂದು ಚಮತ್ಕಾರವೇ ಸೈ. ಸುಖರವಾಗಿ ಸಿಂಗಾಪುರ್ ಮುಟ್ಟಿದೆವು. ಇದು ನನ್ನ Sadguru ಕೃಪೆಯೇ ಸರಿ. ಇನ್ನೊಂದು ಅನುಭವ. ನನ್ನ ತಮ್ಮ ರಘು ಮಸ್ಕತ್ನಲ್ಲಿ ಒಂದು ಕಾರ್ಗೋ ಕಂಪನಿಯಲ್ಲಿ ಕೆಲಸ ಮಾಡಿ ಹೆಸರು ಮತ್ತು ಹಣ ಗಳಿಸಿದ. ಕೆಲ ಜನ ಅವನ ಪ್ರೋಗ್ರೆಸ್ ನೋಡಲಾಗದೆ ಕಿಜಾಪತಿ ಮಾಡಿದರು. ಗಳಿಸಿದ್ದೆಲ್ಲ ಕಳೆದುಕೊಂಡು ಭಾರತಕ್ಕೆ ಬಂದ. ಆಗ ಗೌರಂಗ್ ನನ್ನ ಮಗ ಅವನಿಗೆ ಬಾಪುರವರ ಹತ್ತಿರ ಕರೆದೊಯ್ದ. ಅವನಿಂದ ಒಂದು ಹೋಮ ಮಾಡಿಸಬೇಕು, ನಾನೇ ನಿಮ್ಮ ಮನೆಗೆ ಬರುತ್ತೇನೆ ಎಂದರು Bapu. ಮಾತ್ರ ಮನೆಯಲ್ಲಿ ಯಾರೂ ಇರಕೂಡದು ಎಂದಿದ್ದರು. ನಮ್ಮ ಕೆಳಗಿನ ಮನೆಯಲ್ಲಿ ಯಾರೂ ವಾಸ ಮಾಡಿರಲಿಲ್ಲ. ಅಲ್ಲಿ ಹೋಮ ಮಾಡಿಸಿ ಉಪಾಸನೆ ಮಾಡಲು ಹೇಳಿದರು. ನಂತರ ನಮ್ಮ ಫಸ್ಟ್ ಫ್ಲೋರ್ ಮನೆಯಲ್ಲಿ ದಯಮಾಡಿದರು. ಅಂದು fourteenth October nineteen ninety seven, ಅದೊಂದು ಅತ್ಯಂತ ಭಾಗ್ಯದ ದಿನ ನಮಗಾಗಿ. ಆಗ ನಮ್ಮ ಸೀತಾಪಚ್ಚಿ ಅಚ್ಚ ಮಾವಶಿ ಪಾರ್ಕಿನ್ಸನ್ ಪಾರ್ಕಿನ್ಸನ್ ದಿಸ ದಿಂದ ಗ್ರಸ್ತರಾಗಿ ಕುರ್ಚಿಯಲ್ಲಿಯೇ ವಿಶ್ರಮಿಸುತ್ತಿದ್ದರು. Bapu ಅವರ ಹತ್ತಿರ ಹೋಗಿ ತಲೆಯ ಮೇಲೂ ಬೆನ್ನಿನ ಮೇಲೂ ಕೈಯಿಂದ ನೇವರಿಸಿ ಆಶೀರ್ವಾದ ಕೊಟ್ಟರು.
ಕೆಲದಿನ ನಾವು ಕೆಳಗಿನ ಮನೆಯಲ್ಲಿ ಶಿಫ್ಟ್ ಮಾಡುವಾಗ ಮೇಲಿನ ಮನೆಯ ರಿನೋವೇಷನ್ ಮಾಡಲೆಂದು ನಾವು ಕೆಳಗೆ ಹೋಗಿದ್ದೆವು. ಪರಮ ಪೂಜ್ಯ ಸುಚಿತ್ ದಾದಾ ಅವರು ನಮ್ಮಲ್ಲಿ ಬಂದು ಸೀತಾಪಾಚಿಯನ್ನು ಪರೀಕ್ಷಿಸಿದರು. ಅವರು ಕೊಟ್ಟ ಔಷಧಿಗಳನ್ನು ಕೆಲ ದಿನ ತೆಗೆದುಕೊಂಡ ಮೇಲೆ ಸುಧಾರಣೆಯಾಗಿ ಬಡಿಗೆ ಹಿಡಿದು ಸ್ವಲ್ಪ ಸ್ವಲ್ಪ ನಡೆಯಲು ಪ್ರಾರಂಭಿಸಿದರು. ನಾನು ಆನಂದದಿಂದ ಅವರನ್ನು ಅಪ್ಪಿಕೊಂಡೆ. ನಂತರ ಸೀತಾಪಾಚಿ ಔಷಧವನ್ನು ತೆಗೆದುಕೊಳ್ಳಲು ಅನುಮಾನಿಸಿ ಎಕ್ಸರ್ಸೈಸ್ ಕೂಡ ಮಾಡದೆ ಇದ್ದುದರಿಂದ ಮತ್ತೆ ಅವರ ಸ್ಥಿತಿ ಮೊದಲಿನಂತೆ ಆಯಿತು. ರಿನೋವೇಷನ್ ಆದ ಮೇಲೆ ನಾವು ಮತ್ತೆ ಮೇಲಿನ ಮನೆಗೆ ಹೋದ್ ಬಂದೆವು. ಸೀತಾಪಾಚಿ ಪ್ರಾರಬ್ಧ ವಶ ಅವರು ಪೂರ್ಣ ಹಾಸಿಗೆ ಹಿಡಿದರು. ಕೈ ಕಾಲು ಮಡಿಚಿಕೊಂಡವು, ಬಗಲು ಸರಿಯಲು ಆಗುತ್ತಿರಲಿಲ್ಲ. ಹೀಗಾಗಿ ಎರಡು ಟೈಮ್ ಬಾಯಿ ಇಡಬೇಕಾಯಿತು. ಪೂರ್ಣ ಹಾಸಿಗೆ ಹಿಡಿದು ಮಲಗಿದ ಒಂಬತ್ತು ವರ್ಷ ಕಾಲವು ಒಂಬತ್ತು ವರ್ಷ ಕಾಲವು ಅವರಿಗೆ ಬೆಡ್ಸೋರಾಗಲಿಲ್ಲ. ಇದೊಂದು ದೊಡ್ಡ ಚಮತ್ಕಾರವೇ ಎಂದು ಡಾಕ್ಟರು ಕೂಡ ಹೇಳಿದರು. ಒಂದೇ ವಾರ ಹಾಸಿಗೆ ಹಿಡಿದವರಿಗೆ ಬೆಡ್ಸೋರ್ ಆಗೇ ಆಗುತ್ತವೆ, ನಾನು ಕೇಳಿದ್ದೇನೆ, ನೋಡಿದ್ದೇನೆ. ಸೀತಾಪಾಚಿಯವರನ್ನು ಕಷ್ಟದಿಂದ ರಕ್ಷಿಸಿದ್ದು ನನ್ನ ದೇವರು, ನನ್ನ Sadguru. ಕಡೆ ಕಡೆಗೆ ಅವರ ಯಾತನೆ ನೋಡಲಾಗದೆ, Bapu ಇವರನ್ನು ಈ ಸಂಕಟದಿಂದ ಮುಕ್ತ ಮಾಡು, ಬೇಗನೆ ಕರೆದೊಯ್ಯಪ್ಪ, ನೋಡಲಾಗುವುದಿಲ್ಲ ಎಂದೆ. ಮಾತ್ರ ನಾವು ಮನೆಯಲ್ಲಿಯೇ ಇದ್ದಾಗಲೇ ಸಂಭವಿಸಲಿ ಎಂದು ಬೇಡುತ್ತಿದ್ದೆ. ನಾವು ಗುರುವಾರ ಪ್ರವಚನಕ್ಕೆ, ಶನಿವಾರ ಉಪಾಸನೆಗೆ ಹೋಗುತ್ತಿದ್ದೆವು. ಸಂಸ್ಥೆಯ ಎಲ್ಲ ಉತ್ಸವಗಳಿಗೂ ಹೋಗುತ್ತಿದ್ದೆವು. ಎಂದಂತೆಯೇ ಆಯಿತು. ಹದಿಮೂರು ಅಕ್ಟೋಬರ್ ಟೂ ಥೌಸಂಡ್ ಸಿಕ್ಸ್ದಲ್ಲಿ ನಾವೆಲ್ಲ ಮನೆಯಲ್ಲಿರುವಾಗ ಅವರ ಪ್ರಾಣಜ್ಯೋತಿ ನನ್ ನಂದಿತು. ಗೌರಂಗ ಬಾಪುರವರ ಹತ್ತಿರ ವಿಷಯ ತಿಳಿಸಿದಾಗ, ತಿಚಾ ಅಖೇರ್ಚಾ ವೇಳಿ ತುझी आई आणि ಅನಿತಾ ತಿಥೆ ನವ್ತಿ ವಿಚಾರ ಎಂದಾಗ ನಾನು ಅಡಿಗೆ ಮನೆಯಲ್ಲಿ ಮತ್ತು ಅನಿತಾ ಸ್ನಾನಕ್ಕೆ ಹೋಗಿದ್ದಳು. ಮೀಸ್ ತಶಿ ವ್ಯವಸ್ಥಾ ಕೇಲಿ ಎಂದರಂತೆ. ಮರುದಿನ ಫೋರ್ಟೀನ್ತ್ ಅಕ್ಟೋಬರ್ದಿಂದು Bapu ನಮ್ಮಲ್ಲಿ ಬಂದ ದಿನ ಎಂದು ಪಾದುಕಾ ಪೂಜನೆ ಇಟ್ಟುಕೊಂಡಿದ್ದೆವು. ಅದರ ತಯಾರಿ ಮಾಡುತ್ತಿದ್ದೆವು. ಏನು ಮಾಡುವುದು ಎಂದು ಯೋಗಿದಾದ ಅವರನ್ನು ಕೇಳಿದಾಗ ಪಾದುಕಾ ಪೂಜನ ಕರ ಎಂದರು. ನಾವು ಸಣ್ಣ ಪ್ರಮಾಣದಲ್ಲಿ ಯಾವ ಆತಂಕ ಪಡೆಯದೆ ಶ್ರದ್ಧೆಯಿಂದ ಪೂಜೆ ಮಾಡಿದೆವು. ಸೀತಾಪಾಚಿಯವರ ದಿವಸಗಳನ್ನು ಪರಮಪೂಜ್ಯ Sadguru ಹೇಳಿದ ಪ್ರಕಾರವೇ ನೆರವೇರಿಸಿ ಅನ್ನಪೂರ್ಣ ಮಹಾಪ್ರಸಾದಕ್ಕೆ ಅವರ ಹೆಸರಿಂದ ಹಣ ಕಟ್ಟಿದೆವು. ಇದೊಂದು ಅನುಭವ. ಇನ್ನೊಂದು ಅನುಭವ, ಸಣ್ಣ ಅನುಭವ ಇದೆ. ಸಹಜವಾಗಿ ಒಂದು ದಿನ ಈಗ ನಾವು ಯಾವ ಸಂಕಟಗಳು ಬಂದರೂ ನಮ್ಮ Bapu ರಕ್ಷಿಸುತ್ತಾನೆ ಎನ್ನುತ್ತೇವೆ. ಹಿಂದೆ ಬಾಪುವರಲ್ಲಿ ಬರುವ ಮೊದಲು ಯಾರು ನಮ್ಮ ರಕ್ಷಣೆ ಮಾಡುತ್ತಿದ್ದರು ಎಂದೆ. ಅದೇ ದಿನ Bapu ಗೌರಂಗನನ್ನು ಕರೆದು, ಗೌರಂಗ್, ನೈನ್ಟೀನ್ ನೈನ್ಟಿ ಫೋರ್मध्ये तुझं ॲक्सिडेंट झालं होतं ना होतं ना ಎಂದು ಕೇಳಿದರಂತೆ. होय Bapu, आम्ही स्कूटरवर स्कूटरवर लग्नाला चाललो होतो आणि स्कूटर घसरून खाली पडली आणि पायाला ಕಾಲಿಗೆ ದೊಡ್ಡ ಗಾಯ ಆಗಿತ್ತು, ಪ್ಯಾಂಟ್ ಕೂಡ ಹರಿದು ಹೋಗಿತ್ತು. ಅನಿತಾನ ಒಡವೆ ಇಟ್ಟ ಪರ್ಸ್ ಕೂಡ ಎಲ್ಲೋ ದೂರ ಹೋಗಿ ಬಿದ್ದಿತ್ತು. ಅಂತ ಪ್ರಸಂಗದಲ್ಲಿ ನಮಗೆ ಬಾಪುರ ಬಾಪುರವರಲ್ಲಿ ಬರಲು ಶುರು ಮಾಡಿದ್ದು ನೈನ್ಟೀನ್ ನೈಂಟಿ ಸೆವೆನ್ದಿಂದ. ಇದು ಘಟನೆ ಆಗಿದ್ದು ನೈನ್ಟೀನ್ ನೈಂಟಿ ಫೋರ್ದಲ್ಲಿ. ಅದಕ್ಕೆ Bapu ಹಿಂದೆ ಕೂಡ ಅವರೇ ರಕ್ಷಣೆ ಮಾಡ್ತಿದ್ದಾರೆ.